ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಇವತ್ತು ಬಂದು ಶುಕ್ರವಾರ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಸ್ವಲ್ಪ ಶುಕ್ರವಾರ ಬಂದು ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಅಂತ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು 3:30 ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಟೈಮ್ ನೋಡಿದ್ರೆ ಆಲೇ 3:30 ಆಗಿದೆ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಇನ್ನೂ ವೀಡಿಯೋಸ್ಗಳು ಏನಾದ್ರು ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಕೂಡ ಬ್ಯಾಂಗಲ್ಸು, ಸ್ವಲ್ಪ ಕಣ ಕಣ ಅಂದರೆ ಬ್ಲೌಸ್ ಪೀಸಸ್ಸು ಎಲ್ಲ ತೊಗೊಂಬರ್ಬೇಕು ಕುಂಕುಮಕ್ಕೆ ಕೊಡೋದಕ್ಕೆ ಅಂತ. ಸೊ ನೋಡೋಣ, ನಾಳೆ ನಾಡ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಅಥವಾ ಪೀರಿಯಡ್ ಮುಗಿದ ನಂತರ ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ನಂದು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೋಗ್ಬಿಟ್ಟಿದೆ. ಸದ್ಯ ಪೀರಿಯಡ್ ಒಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಅದೊಂದು ಆದರೆ ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಅಂತಲೇ ಹೇಳ್ಬೋದು. ಈ ಸಲ ಇನ್ನೂ ಬೇಗ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಆರಾಮಾಗಿದ್ದೀನಿ. ಸೊ ಎಲ್ಲರೂ ನನಗೆ ಕಾಲ್ ಮಾಡಿ ಅದೇ ಕೇಳ್ತಾ ಇದ್ರು, ಶ್ವೇತಾ ಎಷ್ಟು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀರಾ, ನಾವಿನ್ನೂ ಸ್ಟಾರ್ಟೇ ಮಾಡಿಲ್ಲ ಅಂತ. ಸೊ ಒಬ್ಬೊಬ್ಬರೇ ಇರೋರು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ರೆ ಬೇಗನೆ ಕೆಲಸ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದೇನು ಅಂತಂದರೆ, ಇನ್ನು ಮೇಲೆಲ್ಲ ರೂಮಲ್ಲೆಲ್ಲ ರೋಹಿತ್ ಇರ್ತಿದ್ದಲ್ವ, ಇವಾಗ ರೋಹಿತ್ ಏನಿಲ್ಲ. ಹಾಗಾಗಿ ನಾವು ಮನೆಯೆಲ್ಲ ನೀಟಾಗೇ ಇರುತ್ತೆ, ತುಂಬ ರೂಮ್ಗಳೆಲ್ಲವೂ ಕೂಡ ನೀಟಾಗೇ ಇರುತ್ತೆ. ಹಾಗಾಗಿ ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಕಿಚನ್ ಗಿಚನ್ ಎಲ್ಲ ಮುಗ್ದೋಯ್ತು ಅಂತಲೇ ಹೇಳ್ಬೋದು. ಸೊ ಒಬ್ಬರು ಕಮೆಂಟ್ ಮಾಡ್ತಾ ಇದ್ರಿ, ಅಕ್ಕ ನಿಮ್ಮ ಹತ್ರ ಬೆಳ್ಳಿ ಮುಖವಾಡ ಇದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿ ತುಂಬ ಶ್ರೇಷ್ಠ ಅಲ್ವಾ, ಆ ಮುಖವಾಡನೇ ಇಡ್ಬೋದಲ್ವಾ, ಯಾಕೆ ನೀವು ಅದು ಇದು ತೊಗೊಂಬಂದು ಅಲಂಕಾರ ಮಾಡಿ ಇಡ್ತೀರಾ ಅಂತ. ಸೊ ಅದಕ್ಕೂ ಕೂಡ ಇವಾಗ ಆನ್ಸರ್ ಮಾಡಿಬಿಡೋಣ. ಸೊ ನನಗೆ ಏನು ಗೊತ್ತಾ, ಲಕ್ಷ್ಮಿ ಅಲಂಕಾರ ತುಂಬ ಚೆನ್ನಾಗಿ ಬರಬೇಕು, ಮತ್ತು ಏನು ಅಂದರೆ ಡಿಫ್ರೆಂಟಾಗಿರಬೇಕು ಪ್ರತಿ ವರ್ಷ, ಆ ಥರ ನಾನು ಇಷ್ಟಪಡ್ತೀನಿ. ಸೊ ಒಂದು ಬೆಳ್ಳಿ ಮುಖವಾಡ ನೀವು ಆಲ್ರೆಡಿ ನಮ್ಮ ಬ್ಲಾಗಲ್ಲಿ ನೋಡ್ತಾ ಇರ್ತೀರಾ. ನಾನು ಪೂಜಾ ರೂಮಲ್ಲಿ ಆಲ್ರೆಡಿ ಬೆಳ್ಳಿ ಮುಖವಾಡ ಇಟ್ಟು ಪ್ರತಿನಿತ್ಯ ನಿತ್ಯಲಕ್ಷ್ಮಿ ಪೂಜೆಗೆ ಬೆಳ್ಳಿ ಮುಖವಾಡ ಇಟ್ಬಿಟ್ಟಿದ್ದೀನಿ. ಕೆಲವಷ್ಟು ಜನಕ್ಕೆ ಡೌಟ್ಸ್ ಇರುತ್ತೆ, ಎರಡು ಕಳಶ ಪ್ರತಿಷ್ಠಾಪನೆ ಮಾಡ್ಬೋದಾ ಅಂತ. ಸೊ ಏನು ಅಂದರೆ, ಅಲಂಕಾರ ಮಾಡಿದ ಮೇಲೆ ನೀವು ಯಾವುದೇ ಪೂಜೆಗಳನ್ನ ತಗೊಂಡ್ರಿ, ಗಮನಿಸಿ, ಯಾವುದಾದ್ರೂ ಪೂಜೆ ಮಾಡಿಸಿದಾಗ ಮನೆಯಲ್ಲಿ ಅರ್ಚಕರು ಅಲಂಕಾರಕ್ಕೆ ಅಂತ ಒಂದು ದೇವ್ರನ್ನ ರೆಡಿ ಮಾಡಿರ್ತಾರೆ, ಅದ್ರ ಕೆಳಗಡೆ ಒಂದು ಕಳಶನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಾಗೆ ಅದೇ ಎರಡು ಕಳಶನ ಆಗುತ್ತೆ. ಸೊ ಹಾಗೇನೆ ವರಮಹಾಲಕ್ಷ್ಮಿ ಅಲಂಕಾರಕ್ಕೆ ಒಂದು ರೆಡಿ ಮಾಡಿ ಈ ಕೆಳಗಡೆ ನೀವು ಬೇಕಿದ್ರೆ ಒಂದು ಲಕ್ಷ್ಮಿಗೆ ಕಳಶನ ಪ್ರತಿಷ್ಠಾಪನೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಗೇನೆ ನಮ್ಮ ಮನೆಯಲ್ಲೂ ಕೂಡ ನೋಡಿ, ಸುಜಿತ್ ಬಂದ ಸ್ಕೂಲಿಂದ. ಆಲ್ರೆಡಿ ನಮ್ಮ ಪೂಜಾ ರೂಮಲ್ಲಿ ಒಂದು ವಿಗ್ರಹನ ಒಂದು ಕಳಶನ ಇಟ್ಬಿಟ್ಟಿದೀವಿ, ಅಂದ್ರೆ ಮುಖವಾಡ ಧರಿಸಿರೋ ಅಂಥದ್ದನ್ನ. ಸೊ ನಾವು ಹಬ್ಬದಲ್ಲಿ ಅದೇನು ತೆಗಿಯಲ್ಲ, ಅದು ಹಾಗೆ ಇರುತ್ತೆ. ಅದಕ್ಕೂ ಕೂಡ ಅಲಂಕಾರ ಮಾಡ್ತೀವಿ. ಸೊ ನಮ್ಮ ಖುಷಿಗೋಸ್ಕರ ನಾವು ಹೊರಗಡೆ ಒಂದು ಲಕ್ಷ್ಮಿ ಅಲಂಕಾರ ಮಾಡಿ, ನಮಗೆ ಹೇಗೆ ಕ್ರಿಯೇಟಿವಿಟಿ ಇರುತ್ತೆ ಆ ರೀತಿಯಾಗಿ ಅಲಂಕಾರ ಮಾಡಿ ಕೂರಿಸಿ ಲಕ್ಷ್ಮಿನ ಪೂಜೆ ಮಾಡೋ ಅಂಥದ್ದು. ಸೊ ಪೂಜಾ ರೂಮಲ್ಲಿರೋ ಅಂಥದ್ದು ಹಾಗೆ ಇರುತ್ತೆ. ಮೇಯ್ನಾಗಿ ನನಗೆ ಅದೇ ಲೆಕ್ಕ, ಪೂಜಾ ರೂಮಲ್ಲಿರೋ ಅಂಥದ್ದು. ಅದಕ್ಕೆ ಆಲ್ರೆಡಿ ಬೆಳ್ಳಿ ಮುಖವಾಡ ಧರಿಸಿರ್ತೀವಲ್ವ, ಹಾಗಾಗಿ ನಾನೇನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಪೂಜಾ ರೂಮಲ್ಲಿ ಆಲ್ರೆಡಿ ಇರೋದ್ರಿಂದ ಸೊ ಅದಕ್ಕೂ ಪೂಜೆ ಆಗುತ್ತೆ, ಅದಕ್ಕೂ ಪೂಜೆ ಆಗುತ್ತೆ. ಇನ್ನು ಲಕ್ಷ್ಮಿ ಕೆಳಗಡೆ ಬೇರೆ ಏನು ಕಳಶ ಎಲ್ಲ ಇಡೋದಕ್ಕೆ ಹೋಗಲ್ಲ, ಯಾಕೆಂದರೆ ದೇವ್ರ ಮನೆಯಲ್ಲೇ ಇರುತ್ತಲ್ವ, ಹಾಗಾಗಿ ಮತ್ತೆ ಏನು ನಾವು ಹೊಸ ಕಳಶ ಇನ್ನೊಂದನ್ನು ಇಡಕ್ಕೆ ಹೋಗಲ್ಲ. ಲಕ್ಷ್ಮಿ ಅಲಂಕಾರ ಮಾಡಿರ್ತೀವಿ ಅಷ್ಟೇನೆ. ಸುಜು ಹಾಕು. ಸೊ ಒಬ್ರು ಕೇಳ್ತಾ ಇದ್ರಿ ಅದನ್ನೇ ಇಡ್ಬೋದಲ್ವ ಹೌದು, ಬೆಳ್ಳಿ ತುಂಬಾನೇ ಶ್ರೇಷ್ಠ. ನೀವು ಈಗಿನ ದಿನಗಳಲ್ಲಿ ನೋಡ್ತಾ ಇರ್ತೀರಾ, ಏನೇ ಬೆಳ್ಳಿ ಮುಖವಾಡ, ಈಗ ನಮ್ಮನೇಲೂ ಅಷ್ಟೇ, ಬೆಳ್ಳಿ ಮುಖವಾಡ ಇದ್ರೂ ಇಡೋಕೆ ಹೋದ್ರೆ ಬೇಡ ಬೇಡ ಅದನ್ನ ತೆಗ್ದ್ಬಿಟ್ಟು ಕಲರ್ದು ಇಡು, ಚೆನ್ನಾಗಿ ಕಾಣಲ್ಲ, ಬೇಡ ಬೇಡ ಕಲರ್ದು ಇಡು ಅಂತ ಅಂತ ಇರ್ತಾರೆ. ಸೊ ನೋಡ್ತಾನೆ ಇರ್ತೀರಾ, ಇವಾಗ ಎಲ್ಲರೂ ಕೂಡ ಜರ್ಮನ್ ಸಿಲ್ವರ್ ತೊಗೊಂಡು ಅದಕ್ಕೆ ಇವಾಗೆಲ್ಲ ಟ್ರೆಂಡ್ ಏನು ಅಂತ ಅಂದರೆ ತಂಜಾವೂರು ಪೇಂಟು ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಆಮೇಲೆ ಫೈಬರ್ ಮುಖವಾಡಗಳು ಕೂಡ ತುಂಬ ಟ್ರೆಂಡಲ್ಲಿದೆ. ಸೊ ಅವ್ರಿಗೆ ಮನಸ್ಸಿಗೆ ಯಾವುದು ಖುಷಿ ತರುತ್ತೋ ಅದನ್ನು ಅವರು ತಂದು ಪೂಜೆ ಮಾಡಿ ಮುಖವಾಡ ಧರಿಸಿ ಪೂಜೆ ಮಾಡೋ ಅಂಥದ್ದು. ಸೊ ಅವ್ರವ್ರ ಖುಷಿ ಅವ್ರವ್ರ ಇದಕ್ಕೆ ಬಿಟ್ಟಿದ್ದದು. ಸೊ ಈ ಥರದ್ದೇ ಇಡೀ ಅಂತ ನಾವು ಹೇಳೋದಕ್ಕಾಗಲ್ಲ. ಸೊ ಅಲಂಕಾರ ಪ್ರಿಯೆ ಮೊದಲೇನೆ. ಸೊ ತಾಯಿನ ನಾವು ಯಾವ ರೀತಿಯಾಗಿ ಬೇಕಾದರೂ ಪೂಜಿಸಬಹುದು. ಸೊ ತಾಯಿನ ನಾವು ಯಾವ ರೀತಿಯಾಗಿ ಬೇಕಾದರೂ ಪೂಜಿಸ್ಬೋದು, ಯಾವ ಮುಖವಾಡ ಇಟ್ಟು ಕೂಡ ಪೂಜಿಸ್ಬೋದು, ಹೇಗೆ ಬೇಕಾದರೂ ಅಲಂಕಾರ ಮಾಡ್ಬೋದು. ಸೊ ಹೇಗೇ ಮಾಡಿದ್ರು ಕೂಡ ಭಕ್ತಿಯಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವ ಮುಖವಾಡ ಬೇಕಾದರೂ ನೀವು ಧರಿಸ್ಬೋದು. ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ತಂಜಾವೂರು ಪೇಂಟ್ ಮಾಡಿಸ್ಕೊಬರೋದು ಇಡೋದು. ಕೆಲವಷ್ಟು ಜನ ಬೆಳ್ಳಿ ಮುಖ, ಈಗ ನೋಡಿ ಹೋದ ವರ್ಷನೂ ಕೂಡ ನಂದು ಬೆಳ್ಳಿ ಮುಖವಾಡ ಇದೆ, ಈಗ ತೋರಿಸ್ತೀನಿ ನಿಮಗೆ. ಇದ್ರೂ ಕೂಡ ನಾನು ತಂಜಾವೂರು ಪೇಂಟ್ದೊಂದು ಸಿಲ್ವರ್ದು, ಜರ್ಮನ್ ಸಿಲ್ವರ್ದೊಂದು ಮುಖವಾಡ ತಂದು ಧರಿಸಿದ್ದಂತ ನೋಡಿದ್ದೀರಾ. ಸುಜಿ ಬೈಲೊಳಗೆ ಬಂದು ಮನೇಲಿರೋಂಥ ಒಂದು ಮುಖವಾಡ ತೋರಿಸ್ತೀನಿ ನೋಡಿ. ಈ ಥರ ಒಂದು ಬಾಕ್ಸ್ ಹಾಕಿ ಇಟ್ಬಿಟ್ಟಿದ್ದೀನಿ ಅಮ್ಮನವ್ರ ಮುಖವಾಡನ. ಸೊ ನಮ್ಮ ಮನೆಯವ್ರಿಗೆ ನೋಡಿ ಇದನ್ನು ಅವ್ರಿಗೆ ಇಡಂಗಿಲ್ಲ, ಕಲರ್ ಮಾಡಿ ಇಡು ಅಂತಾರೆ. ಆಲ್ರೆಡಿ ಇದನ್ನು ನಾನು ಒಂದ್ಸಲ ಕಲರ್ ಮಾಡಿ ತೋರಿಸಿದ್ದೀನಿ ನೋಡಿ. ಈ ಥರ ಕಾಟನ್ ಹಾಕಿ ಕವರಲ್ಲಿ ನೀಟಾಗಿ ಇಟ್ಟಿದ್ದೀನಿ. ಇದು ಹತ್ತತ್ರ 190 ಗ್ರಾಮ್ ಇದೆ ಇದು ಹತ್ತತ್ರ. ಇಷ್ಟು ದೊಡ್ಡ ಮುಖವಾಡ ಇದೆ. ವಿಡಿಯೋನಲ್ಲಿ ನಿಮಗೆ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆಯಾ ಖಂಡಿತ ನನಗೆ ಗೊತ್ತಿಲ್ಲ. ಸೊ ಇದು ಕೂಡ ನಾನು ಅಲಂಕಾರ ಮಾಡಿ ಇಡ್ಬೋದು. ಇದು ಹಬ್ಬಗಳಿಗೆ ಅಂತ ತೊಗೊಂಬಂದಿರೋ ಅಂಥ ಮುಖವಾಡ ಇದು. ಸೊ ನೋಡಿ ಸ್ವಲ್ಪ ನೋಡಿ ಕಲರಿಂಗ್ ಎಲ್ಲ ಹಾಗೆ ಇದೆ, ಒಂದ್ಸಲ ಪೇಂಟ್ ಮಾಡಿ ಇಟ್ಟಿದ್ದು ಅದು ಹೋಗೇ ಇಲ್ಲ. ಸೊ ನೀಟಾಗಿ ವಾಶ್ ಮಾಡಿದ್ರೆ ಹೋಗ್ಬೋದು ಅನಿಸುತ್ತೆ. ನೋಡೋಣ, ಬೆಳ್ಳಿ ತೊಳೆಯೋದ್ರಲ್ಲಿ ತೊಳೆದ್ಬಿಟ್ಟು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದೊಡ್ಡದಿದೆ ಇದು ನೋಡಿ.
ಎಷ್ಟು ದೊಡ್ಡದಿದೆ ಅಂತ, ತುಂಬ ದೊಡ್ಡ ಮುಖವಾಡ ಇದು, ಚೆನ್ನಾಗಿದೆ. ಇದು ಕೂಡ ನಾನು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ತೊಗೊಂಬಂದಿರೋವಂಥದ್ದು. ತುಂಬ ಮುದ್ದಾಗಿ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಇಡಬಹುದು, ತೊಂದರೆ ಇಲ್ಲ. ನೋಡೋಣ, ನನ್ನ ಮನಸ್ಸಿಗೆ ಯಾವುದು ಇಡಬೇಕು ಅಂತ ಅನಿಸುತ್ತೆ ಅದನ್ನು ಇಡ್ತೀನಿ ಖಂಡಿತವಾಗಿಯೂ. ಯಾಕೆಂದರೆ ಇದಕ್ಕೂ ಕೂಡ ಎಲ್ಲ ಅಲಂಕಾರ ಮಾಡಬೇಕು. ಇದಕ್ಕೆ ಕೆಲವೊಂದು ಸಲ ನಾನೇ ಪೇಂಟ್ ಮಾಡ್ತೀನಿ ಫೇಸ್ಗೆ. ಸೊ ನಾನೇ ಪೇಂಟ್ ಮಾಡು ಮುಂಚೆ ಎಲ್ಲ ತಂಜಾವೂರು ಪೇಂಟ್ ಬರೋಕ್ಕಿಂತ ಮುಂಚೆ, ಸೊ ನಾನಿನ್ನೂ ಬ್ಲಾಗ್ಗಳು ಇದೆಲ್ಲ ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಅವಾಗೆಲ್ಲ ನಾನು ಫೋಟೋಸ್ ಇದ್ದರೆ ಅವಾಗ ನಾನು ಶೇರ್ ಮಾಡ್ತೀನಿ ಇದರಲ್ಲಿ ಇದ್ದರೆ. ಸೊ ಈ ಥರ ಇದಕ್ಕೆಲ್ಲ ನಾನೇ ಅಲಂಕಾರ ಮಾಡಿ ಪೇಂಟಿಂಗ್ ಮಾಡಿ ಎಲ್ಲ ಪ್ರತಿ ವರ್ಷ ಪೇಂಟಿಂಗ್ ಮಾಡೇ ನಾನು ಇಡ್ತಾ ಇದ್ದಿದ್ದು. ಸೊ ಯಾಕೆಂದರೆ ಹಿಂಗೆ ವೈಟ್ದಿಟ್ಟರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿ ಉಡ್ಸಿರ್ತೀಯ, ಫೇಸ್ ವೈಟ್ ವೈಟ್ ಕಾಣಿಸ್ತಿರತ್ತೆ, ಏನಾರ ಕಲರಿಂಗ್ ಮಾಡಿಡು ಅಂತ ಅಂತಾರೆ ಯಾವಾಗಲೂ ಅಷ್ಟೇ. ರೋಹಿತು ಅಷ್ಟೇ, ಇದನ್ನ ಇಡಬೇಡಿ ಕಲರಿಂಗ್ ಮಾಡಿಡಿ ಅಂತ ಅಂತಾನೆ. ಸೊ ಹಂಗಾಗಿ ಇದನ್ನು ಜಾಸ್ತಿ ನಾನು ಇಡೋದಕ್ಕೆ ಹೋಗಿಲ್ಲ. ಹೌದು, ಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿ ತುಂಬ ಶ್ರೇಷ್ಠ. ಸೊ ಇನ್ನು ಮಿಕ್ಕಿದ್ದೆಲ್ಲ ಬೆಳ್ಳಿದೇ ಬಳಸ್ತೀನಿ. ಸೊ ಅಮ್ಮನವರ ಅಲಂಕಾರ ನಂಗೆ ತುಂಬ ಇಂಪಾರ್ಟೆಂಟು, ತುಂಬ ಚೆನ್ನಾಗಿ ಬರಬೇಕು ಅಲಂಕಾರ. ಸೊ ಹಂಗಾಗಿ ಇದನ್ನು ನಾನು ಇಡ್ತಾ ಇಲ್ಲ. ನೋಡೋಣ ಈ ಸಲ ಏನು ಮಾಡ್ತೀನಿ ಅಂತ. ಇದು ಆಲ್ರೆಡಿ ಪೂಜಾ ರೂಮಲ್ಲಿ ಬೇರೆದಿದೆ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಬಂದಿರೋ ಅಂಥ ಮುಖವಾಡ. ಸೊ ಚೆನ್ನಾಗಿದೆ, ಇದು ಕೂಡ ತುಂಬ ದೊಡ್ಡದಾಗಿದೆ ಮುಖವಾಡ. ಏನು ಅಂದರೆ ಮುಖವಾಡ ತುಂಬ ದೊಡ್ಡದು ಇದ್ದಷ್ಟು ಅಮ್ಮನವ್ರ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಮುಖವಾಡ ದೊಡ್ಡದಿರಬೇಕು. ಕೆಲವು ಮನೇಲಿ ಏನಾಗುತ್ತೆ ಅಂತಂದರೆ ಮುಖವಾಡ ತುಂಬ ಚಿಕ್ಕದಿರುತ್ತೆ, ಸ್ಯಾರಿ ಎಲ್ಲ ಉಡಿಸಿದಾಗ ಬಾಡಿ ದೊಡ್ಡದು ಮಾಡಿಬಿಟ್ಟಿರ್ತಾರೆ, ಫೇಸ್ ಚಿಕ್ಕದು ಕಾಣಿಸ್ತಿರುತ್ತೆ. ಹಂಗೆ ಮಾಡಿದ್ರೆ ಖಂಡಿತ ಚೆನ್ನಾಗಿ ಕಾಣಿಸಲ್ಲ ಅಮ್ಮನವ್ರ ಅಲಂಕಾರ. ಸೊ ಸ್ವಲ್ಪ ಫೇಸ್ ಯಾವ್ದಾದ್ರು ತೊಗೊಳ್ಳಿ, ತೊಂದರೆ ಇಲ್ಲ, ಯಾವುದು ಬೇಕಾದರೂ ಇಡಿ. ತಂಜಾವೂರು ಪೇಂಟಾರು ಇಡಿ, ಅಥವಾ ಜರ್ಮನ್ ಸಿಲ್ವರ್ ಇಡಿ, ಅಥವಾ ಹಳದಿ ಮುಖವಾಡ ಇಡಿ, ಯಾವುದು ಬೇಕಾದರೂ ಇಡಿ, ತೊಂದರೆ ಇಲ್ಲ. ಇಲ್ಲಿ ಪೂಜೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಯಾರಿ ಎಲ್ಲ ನೀಟಾಗಿ ಅಲಂಕಾರ ಮಾಡಿ, ಸ್ಯಾರಿ ಡ್ರಾಪಿಂಗ್ ಎಲ್ಲ ಚೆನ್ನಾಗಿ ಮಾಡಿ ಇಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ಯಾವುದಾದ್ರೂ ಮುಖವಾಡ ಇಡಿ, ತೊಂದರೆ ಇಲ್ಲ. ಇದು ನನ್ನ ಬೆಳ್ಳಿ ಮುಖವಾಡ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಂದಿರೋ ಅಂಥದ್ದು. ಅಂದರೆ ಈ ಸಲ ತಂದಿರೋದೆಲ್ಲ ಭಾಳ ವರ್ಷದಿಂದ ಇದೆ. ಅದನ್ನು ಸೇಫಾಗಿ ಈ ಥರ ಒಂದು ಬಾಕ್ಸ್ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ ನನ್ನ ಲಾಕರಲ್ಲಿ. ಇನ್ನು ಈಗ ಸುಜಿತ್ ಬಂದಿದ್ದಾನೆ, ಅವನಿಗೆ ಫೇಸ್ ವಾಶ್ ಮಾಡಿ ನೋಡಿ, ನನ್ನ ಫೋನಲ್ಲಿ ಚಾರ್ಜ್ ಕೂಡ ಕಮ್ಮಿ ಆಗ್ತಾ ಇದೆ. ಫೇಸ್ ವಾಶ್ ಮಾಡಿಸಿ ಅವನಿಗೆ ಕೈಕಾಲು ಮುಖ ತೊಳಸಿ ಸ್ವಲ್ಪ ಊಟ ಮಾಡಿ ಆಮೇಲೆ ಸಿಗ್ತೀನಿ. ಸ್ವಲ್ಪ ಫೋನ್ ಚಾರ್ಜ್ಗೆ ಹಾಕಬೇಕು.
ಇವತ್ತು ಸ್ನೇಹಿತರೆ ಮುನ್ಸಿಪಲ್ನಿಂದ ನೀರು ಬಿಟ್ಟಿದ್ರು. ಸೊ ಡೈಲಿ ಮಳೆ ಬರೋ ಥರ ಮೋಡ ಆಗುತ್ತೆ, ಒಂಥರ ಥಂಡಿ, ವಿಚಿತ್ರವಾದ ಥಂಡಿ ಅಂತ ಹೇಳ್ಬೋದು. ಅಷ್ಟು ಚಳಿ ಇದೆ ನಮ್ಮ ಮನೆ ಹತ್ರ. ಸೊ ಮಳೆ ಅಂತೂ ಬರಲ್ಲ, ಯಾವಾಗೋ ಒನ್ ಟೈಮ್ ಬರುತ್ತೆ. ಆದರೂ ಗಿಡಗಳಿಗೆಲ್ಲ ನೀರಾಗೋ ಥರ ಬರಲ್ಲ. ಸೊ ಹಂಗಾಗಿ ಇವಾಗ ಮುನ್ಸಿಪಲಲ್ಲಿ ನೀರು ಬಿಟ್ಟಿದ್ರು, ಹಂಗಾಗಿ ಸ್ವಲ್ಪ ಗಿಡಗಳಿಗೆ ಪಾಟೆಲ್ಲ ಕ್ಲೀನ್ ಮಾಡ್ದಂಗಿಂದ ನೀರನ್ನೇ ಹಾಕಿರಲಿಲ್ಲ. ಹಾಗಾಗಿ ನೀರು ಹಾಕೋಣ ಪಾಟ್ಗಳಿಗೆಲ್ಲ ಅಂತ ಬಂದು ಹಾಕ್ತಾ ಇದ್ದೀನಿ. ಯಪ್ಪ, ಸುಜಿತ್ ಇದ್ದಾಗ ನನಗೆ ನೀರು ಹಾಕಕ್ಕೆ ಬಂದರೆ ಅವನು ಬಟ್ಟೆಗಳನ್ನ ನೆನೆಸ್ಕೊಂಡು ನನಗೂ ನೆನೆಸ್ಬಿಡ್ತಾನೆ. ನೀರು ಸಿಕ್ಬಿಟ್ರಂತೂ ಭಗವಂತ, ಅವ್ನು ಹಿಡಿಯೋಕ್ಕೇ ಸಾಧ್ಯ ಇಲ್ಲ. ಎಲ್ಲ ಕೆಸರೆಲ್ಲ ಕಿವುಚಿ, ಮಣ್ಣೆಲ್ಲ ಕಿವುಚಿ, ಇರಾಬರ ಆಟ ಸಾಮಾನಿಗೆಲ್ಲ ಮೆತ್ತಿ ನನ್ನ ಕೈಲಿ ಹೊಡೆಸ್ಕೊಂಡು ಮತ್ತು ನನಗೂ ಬಟ್ಟೆ ಎಲ್ಲ ನೆನೆಸ್ಬಿಡ್ತಾನೆ, ನೀರು ಬಿಡ್ತೀನಿ ಕೊಡಿ, ನಾನು ನೀರು ಹಾಕ್ತೀನಿ ಕೊಡಿ ಅಂತ. ಸೊ ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ಸುಜಿತ್ನ ಮಲಗಿಸಿ ಆಮೇಲೆ ಬಂದು ಗಿಡಗಳಿಗೆ ನೀರು ಹಾಕ್ತೀನಿ. ಇವತ್ತು ಸುಜಿತ್ನ ಮಲಗ್ಸೋಕೆ ಹೋಗಲಿಲ್ಲ, ಒಂದೇ ಸಲ ನೀರು ಹಾಕಿ ಆಮೇಲೆ ಮಲಗ್ಸೋಣ ಅಂತ ಅಂದ್ಕೊಂಡೆ. ನೀರು ಹಾಕಿ ಹೋಗೋ ಅಷ್ಟರಲ್ಲಿ 4:30 ಆಗೋಗ್ಬಿಟ್ಟಿತ್ತು. ಸೊ ಏನು ಅಂದರೆ 4:30 ಮೇಲೆ ಸುಜಿತ್ನ ಮಲಗಿಸಿದ್ರೆ ಅವನು ಎದ್ದೊಳೋದೇ ಇಲ್ಲ. ಮಲಗಿಬಿಟ್ರೆ ಇನ್ನು ನೈಟು ಊಟಕ್ಕೂ ಎದ್ದೊಳಲ್ಲ, ಏನಿಲ್ಲ. ಹಾಗಾಗಿ ಮಲಗ್ಸೋಕೆ ಹೋಗಲಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಸೊ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಹುಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಬಂದವರೆಲ್ಲ ಹುಲ್ಲೊಳೆ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಇರ್ತಾರೆ. ಸೊ ವಿಡಿಯೋನಲ್ಲಿ ನೋಡಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇನ್ನು ಶನಿವಾರದ ಬ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ ನೋಡಿ. ಸುಜಿತ್ತು ಅವ್ರ ಪಪ್ಪ ಇಬ್ಬರು ವಾರ ಮಾಡಿ ಮುಗಿಸಿದ್ದಾರೆ. ಏನು ಗೊತ್ತಾ, ರೋಹಿತ್ ಇಲ್ಲ, ನಾನು ನೆನ್ನೆನೇ ಪೀರಿಯಡು. ಸೊ ಪೀರಿಯಡ್ ಆಗಿಬಿಟ್ರೆ ನಿಜವಾಗ್ಲೂ ನನಗೆ ಅಳುನೇ ಬಂದ್ಬಿಡುತ್ತೆ. ಯಾಕೆಂದರೆ ಸುಮ್ಮನೆ ಹೆಂಗೋ ಹಂಗೋ ವಾರ ಮಾಡಿ ನಮ್ಗೆ ಅಭ್ಯಾಸ ಇಲ್ಲ, ವಿಧಿ ಇಲ್ದಲೇ ಇವತ್ತು ಪಾಪ ಮನೆಯವರು ಅದು ಹೆಂಗೆ ಹೆಂಗೆ ದೀಪ ಹಚ್ಚಿದ್ರೋ ಗೊತ್ತಿಲ್ಲ. ಸೊ ನಂತರ ನೋಡಿ ಗಾರ್ಡನ್ ಎಲ್ಲ ನೀಟಾಗಿ ಚೆನ್ನಾಗಿ ಜೋಡಿಸಿದ್ದೀವಿ ನೋಡಿ. ಇದು ಬೋನ್ಸಾಯಿ ಆ್ಯಕ್ಚುಲಾಗಿ ಒಳಗಡೆ ಇಟ್ಟರೆ ಯಾಕೋ ರೋಗ ಬರ್ತಾಯಿತ್ತು, ಈಚೆಗೆ ಇಟ್ಟು ಬಿಸಿಲಿಗೆ ನೋಡಿ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟಿದೆ, ಚೆನ್ನಾಗಿದೆ ನೋಡಿ. ನಾನು ಪೂಜೆ ಮಾಡೋಂಗಿಲ್ಲ, ನಮ್ಮ ಮನೆಯವರೇ ಮಾಡಿದ್ದಾರೆ. ಸೊ ಹೂಗಳು ಏನು ನಾನು ಬಿಡಿಸಿಲ್ಲ ಯಾವತ್ತು, ಒಂದೊಂದೇ ಹರಳಿದೆ ನೋಡಿ. ಅದೊಂದು ಮಲ್ಲಿಗೆ, ದಾಸವಾಳ. ಚೆನ್ನಾಗಿದೆ ಅಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಆದರೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಿರುತ್ತೆ ನೋಡಿ. ಮೇನಾಗಿ ಬಿಸಿಲು ಬರಬೇಕು ಗಿಡಗಳಿಗೆ. ಈ ಗುಲಾಬಿ ಗಿಡ ಎಲ್ಲ ಇಷ್ಟನೇ ಇಲ್ಲ, ಕಿತ್ತಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಯಾವುದಾದ್ರು ದಾಸವಾಳ ಹಾಕಬೇಕು.
ಸೊ ರೋಹಿತ್ ಇದ್ದಾಗ ಹೆಂಗೋ ಅವ್ರ ಪಪ್ಪನ ಜೊತೆ ವಾರ ಮಾಡಿ ಪಾಪ ಅವನೇ ಮುಗಿಸೋನು. ಸೊ ಬೇಡಪ್ಪ ಇವತ್ತಿನ ಪರಿಸ್ಥಿತಿ, ಯಾಕೆಂದರೆ ಅದು ಪುಟ್ಟು ಪಾಪು ಸುಜಿತ್ತು, ಆದರೂ ಅದು 5 ಗಂಟೆಗೆ ಎದ್ದು ಅವ್ರ ಪಪ್ಪನ ಜೊತೆ ಪಂಚೆ ಉಟ್ಕೊಂಡು ಅವ್ರ ಪಪ್ಪಂಗೆಲ್ಲ ಹೆಲ್ಪ್ ಮಾಡ್ತಾಯಿತ್ತು ನಿಜವಾಗ್ಲೂ. ಅಲ್ಲ, ಒಂದು ಕಡೆ ಕಲಿಸ್ಬೇಕು ಸಣ್ಣ ಮಕ್ಳಿಗೂ, ಆದರೂ ಅವನಿನ್ನೂ ಪುಟಾಣಿ. ಸೊ ಏನೂ ಮಾಡೋಕ್ಕಾಗಲ್ಲ. ಅವ್ರು ನಮ್ಮ ಮನೆಯವರು ದೀಪ ಹಚ್ಕೊಟ್ರು, ಸುಜಿತ್ತು ಪೂಜೆ ಮಾಡ್ಕೊಂಬಂದ. ಸೊ ತುಂಬ ಬೇಜಾರಾಗ್ತಾಯಿತ್ತು, ಎಲ್ಲೋ ಒಂದು ಕಡೆ ವಾರ ಮಾಡೋರು ಯಾರೂ ಇಲ್ವಲ್ಲಪ್ಪ, ಹೆಂಗಪ್ಪ ಅಂತ ಹೇಳ್ಬಿಟ್ಟು ಹೇಳಿದೆ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಯಾಕೋ ಸ್ವಲ್ಪ, ಏನು ಎತ್ತ ಅಂತ ಬ್ಲಾಗಲ್ಲಿ ಹೇಳ್ತೀನಿ ನೋಡಿ, ನೋಡಿ ಬ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ದಿಲ್ಲ. ಸೊ ಇವಾಗ ಒಂದು ಮಳೆ ಒಂಥರ ವಾತಾವರಣ, ಮೋಡ. ಸೊ ಒಂದು ಸಣ್ಣದು ರಂಗೋಲಿ ಹಾಕಿ ಪಾಪ ಆದ್ರೂ 6, 6:30ಗೆಲ್ಲ ಪೂಜೆ ಮುಗಿಸಿದ್ರು.
ನೋಡಿ, ಇದು ವರಮಹಾಲಕ್ಷ್ಮಿಗೆ ಅಂತ ಒಂದು ತುಳಸಿನ ಒಂದು ಪಾಟ್ಗೆ ಹಾಕಿಟ್ಟಿದ್ದೀನಿ. ಅಂದರೆ ಪೂಜೆಗೆ ನಾನು ಒಳಗಡೆ ಇಟ್ಕೊತೀನಿ ತುಳಸಿ ಪೂಜೆ. ಸೊ ಹಂಗಾಗಿ ಇದನ್ನು ಹಾಕಿಟ್ಟಿದ್ದೀನಿ. ಸೊ ಎಲ್ಲರೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಒಂದು ತುಳಸಿನ ಒಳಗಡೆ ಪೂಜೆಗೆ ಪಾಟ್ಗೆ ಹಾಕ್ಕೊಳ್ಳಿ. ಸೊ ನಾನು ಆಲ್ರೆಡಿ ಇವಾಗ ಹಾಕಿಟ್ಟಿದ್ದೀನಿ ನೋಡಿ. ನೋಡಿ ಸುಜಿತ್ ನೋಡಿ, ಎಷ್ಟೇ ಕ್ಲೀನ್ ಮಾಡಿದ್ರು ಪಾಟಲ್ಲಿರೋ ಮಣ್ಣು ತೊಗೊಂಡು ಎಲ್ಲ ಗೋಡೆಗೆಲ್ಲ ಬರೀತಾ ಇರ್ತಾನೆ. ಇದು ಬೋನ್ಸಾಯಿ ಸ್ವಲ್ಪ ಬಿಸಿಲಿಗೆ ಇಡಬೇಕು, ಯಾಕೋ ಇದು ಸರಿಗೆ ಬರ್ತಾ ಇಲ್ಲ. ಇದೂ ಒಂದು ಸ್ವಲ್ಪ ದಿನ ಬಿಸಿಲಿಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಬೇರೆ ಪಾಟ್ಗೆ ಏನಾದರೂ ಹಾಕಬೇಕಾ ನೋಡಬೇಕು.
ಮಮ್ಮಿ, ಏನು ದೊಡ್ಡದು? ಮಮ್ಮಿ, ಏನು ದೊಡ್ಡದು? ಹಿಂಗತ್ತೆ.
ಸೊ ನೋಡಿ, ಅಪ್ಪ ಬಂದಿದ್ದರು, ಮನೆಯವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಲೂಸ್ ಮೋಷನ್ ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿ ನೋಡಿ ಇರುವೆ ನೋಡಿ.
ಏನೇ ಮಮ್ಮಿ, ದೊಡ್ಡದು ಬಿಟ್ಟೈತೆ ಮುಳ್ಳು.
ಕಟ್ ಮಾಡಿ ಅದ್ರ ಮೇಲೆ ಇಟ್ಟಿದ್ದಾರೆ, ಕಾಯಿ ಟೇಸ್ಟ್ಗೆ ಎಲ್ಲ ಇರುವೆ ಮುಟ್ಕೊಂಡಿದ್ದಾರೆ. ನೋಡಿ, ಹಬ್ಬಕ್ಕೆ ಒಂದು 5 ಕೊಬ್ಬರಿ ತೊಗೊಂಬನ್ನಿ ಅಂದೆ, ಅಪ್ಪರ ಮನೇಲಿ ಕೊಬ್ಬರಿ ಹೊಡೆದಿದ್ರು. ಕೊಬ್ಬರಿ ರೇಟಂತೂ ಸಖತ್ತಾಗಿದೆ ಇವಾಗಂತೂ, ಸಿಕ್ಕಾಪಟ್ಟೆ ರೇಟಿದೆ ಕೊಬ್ಬರಿ. ಸೊ ಏನು ಅಂದರೆ ನಮ್ಗಳಿಗೆ ತೋಟ, ತೆಂಗಿನ ತೋಟ ಎಲ್ಲ ಇರೋದ್ರಿಂದ ಸ್ವಲ್ಪ ಕಾಯಿ ಬಳಸೋದಕ್ಕೇನು ಸಮಸ್ಯೆ ಇಲ್ಲ. ಸೊ ನೋಡಿ, ಒಂದೊಂದು ಕೊಬ್ಬರಿ ನಮ್ಮ ತಂದೆ ಮನೇಲಿ ಒಂದೊಂದು ಕೊಬ್ಬರಿ ಇಲ್ಲ, ಕೊಬ್ಬರಿ ಎಳ್ನೀರಿರಲ್ಲ, ಎಷ್ಟು ದಪ್ಪ ಇರುತ್ತೆ ಒಂದೊಂದು ಕೊಬ್ಬರಿ ಅಂದರೆ 2 ಕೊಬ್ಬರಿ ಹಾಕಿದ್ರೆ 1 kg ಬರುತ್ತೆ.
ಮಮ್ಮಿ, ತನ್ನಿ ಅಲ್ಲಿ ನೀರು ಇರುತ್ತಾ? ಕೊಬ್ಬರಿ.
ನಮ್ಮ ಅಪ್ಪರ ತೋಟನೂ ಅಷ್ಟೇ ಸಖತ್ತಾಗಿದೆ. ನಮ್ಮಪ್ಪ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ತೋಟ ಅಂತೂ.
ಮಮ್ಮಿ, ಇದನ್ನ ಮತ್ತೆ ಕಣ್ಣಿಗೆ
ಹಾಗೇ ಆದಾಯನೂ ಕೂಡ ತೊಗೊತಾರೆ, ಅದಕ್ಕೆ ಅಷ್ಟೊಂದು ಕೆಲಸ ಮಾಡೋದು ನಮ್ಮ ತಂದೆ. ಹಾಕು ಹಾಕು.
ಇದ್ರಲ್ಲಿ ಏನೋ ಇದೆ.
ನೋಡಿ.
ಗೊಬ್ಬರ ಇದು, ಗೊಬ್ಬರ.
ಗೊಬ್ಬರ ಅಲ್ಲಮ್ಮ, ಇದು ಕೊಬ್ಬರಿ.
ಮಮ್ಮಿ.
ಹಬ್ಬಕ್ಕೆ ಕೊಬ್ಬರಿ ತಗೊಂಬಂದು ಕೊಟ್ಟಿದ್ದಾರೆ. ಸೊ ಹೂವೆಲ್ಲ ತರಿಸಿದ್ದಾರೆ, ಆದರೆ ಏನು ಪೂಜೆಗೆ ಹಾಕೋಕ್ಕಾಗಿಲ್ಲ ಪಾಪ. ಅವ್ರು ಹೇಗೆ ವಾಕರಲ್ಲಿ ನಿಂತ್ಕೊಂಡು ಹೂವಿನ ಅಲಂಕಾರ ಅದು ಇದು ಏನು ಮಾಡೋಕ್ಕಾಗಲ್ಲ. ಒಂದೊಂದು ಹೂವು ಇಟ್ಟು, ಅಮ್ಮ ನೆನ್ನೆ ಗುಲಾಬಿ ತಂದು ಕೊಟ್ಟಿದ್ರು, ಅವನೇ ಎಲ್ಲ ಒಂದೊಂದು ಏನೋ ಕಷ್ಟ ಬಿದ್ದು ಒಂದೊಂದು ಹೂವು ಇಟ್ಟು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿದ್ದಾರೆ. ನಮ್ಗೆ ಇಷ್ಟೇ ಅಪ್ಪ ನನ್ನ ಕೈಲಿ ಮಾಡೋಕ್ಕಾಗೋದು ಅಂತ ಹೇಳ್ಬಿಟ್ಟು ಕೈ ಮುಗಿದು ಇಬ್ಬರು ಇಷ್ಟು ಶನಿವಾರ ಪೂಜೆ ಬಿಡಬಾರ್ದು ಅಂತ ಮುಗಿಸಿದ್ದಾರೆ.
ಸುಮ್ಮನಿರಕ್ಕಾಗಲ್ವ ನಿಮಗೆ? ನಾನು ಹಚ್ಕೊಂತೀನಿ ಅಂತ ಹೇಳ್ದೆ ತಾನೇ.
ಮಲ್ಕೊಳ್ರ ಅತ್ಲಾಗೆ ಅಂದರೆ ಹೇಳಿದ್ ಕೇಳಲ್ಲ ನೋಡಿ, ಏನು ಹೇಳಿದ್ರು ಹೇಳಿದ ಮಾತು ಕೇಳಲ್ಲ. ತರಕಾರಿ ಎತ್ತ ಕುಂತಾರೆ ಅವ್ರು, ಒಂಥರ ಕೈ ಕಾಲು ನವ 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 ಅಂತಿರ್ತವೆ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಸೊ ಟೈಮ್ ಬಂದು 1:30. ಸೊ ನಾನು ಒಂಚೂರು ಶಾಪಿಂಗ್ ಇತ್ತು, ಮುಗಿಸ್ಕೊಂಬಂದೆ. ಎಲ್ಲೋಗಿದೆ ಅಂತ ಹೇಳ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಶನಿವಾರ ಬೆಳಗ್ಗೆ ಪೂಜೆ ಎಲ್ಲ ಮಾಡಬೇಕಿತ್ತು. ಆ್ಯಕ್ಚುಲಾಗಿ ನಂದು ನೆನ್ನೆ ಪೀರಿಯಡ್ ಇದ್ದಿದ್ದರಿಂದ ಏನಾಯಿತು ಅಂತಂದರೆ ವಾರ ಮಾಡೋಕ್ಕಾಗಲಿಲ್ಲ. ಹಂಗಂತ ನಾನು ಮಾಡಿಲ್ಲ, ನಮ್ಮ ಮನೆಯವ್ರು ಮಾಡಿ ಮುಗಿಸಿದ್ದಾರೆ. ಸೊ ಮನೆಯವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ಏನಾಯಿತು ಹೇಳ್ತೀನಿ ಮುಂದೆ. ಸುಜಿತ್ತು ಮತ್ತು ನಮ್ಮ ಮನೆಯವರು 5 ಗಂಟೆಗೆ ಎದ್ದು, ಪುಟ್ಟು ಪಾಪು ನಮ್ಮ ಸುಜಿತ್ತು ಪೂಜೆ ಎಲ್ಲ ಮುಗಿಸಿದ್ದಾನೆ. ಹೇಗೆ ಮಾಡಿದ್ದಾನೆ ಅಂತ ಸಣ್ಣದೊಂದು ಕ್ಲಿಪ್ಪಿಂಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ನೋಡ್ಕೊಂಬನ್ನಿ. ಸೊ ಏನು ಹುಷಾರಿಲ್ಲ ಅಂತ ಹೇಳ್ತೀನಿ. ಫುಡ್ ಇನ್ಫೆಕ್ಷನ್ ಆಗಿದೆ ಮನೆಯವ್ರಿಗೆ. ಸೊ ಮನೇಲೇ ಎಲ್ಲ ಅಡುಗೆ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರಲ್ವ, ಯಾಕೆ ಫುಡ್ ಇನ್ಫೆಕ್ಷನ್ ಆಯಿತು ಅಂತ ಅಂತೀರಾ? ಸೊ ಯಾಕಾಯಿತು ಅಂತ ಹೇಳ್ತೀನಿ. ರೋಹಿತ್ತು ಇತ್ತೀಚೆಗೆ ಬೆಂಗಳೂರಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ದಿನ ಜಿಮ್ಮಿಗೆ ಸೇರಿಕೊಂಡಿದ್ದ. ಅಂದರೆ ಗೃಹ ಪ್ರವೇಶಕ್ಕೆ ಮುಂಚೆ ಸೇರಿಕೊಂಡಿದ್ದ. ಗೃಹ ಪ್ರವೇಶ ಆದಮೇಲೆ ಏನಾಯಿತು ಅಂತಂದರೆ ನಾನ್ ವೆಜ್ ತಿನ್ನಂಗಿಲ್ಲ ನೋಡಿ. ಅಲ್ಲಿ ಹೇಳ್ತಾರಲ್ಲ, ಮೊಟ್ಟೆ ತಿನ್ನಬೇಕು, ಚಿಕನ್ ತಿನ್ನಬೇಕು, ಏನೇನೋ ತಿನ್ನಬೇಕು ಅಂತ ಹೇಳ್ತಾರಲ್ವ. ಮೊಟ್ಟೆ ಡೈಲಿ 3 ಮೊಟ್ಟೆ ತಿಂತಾಯಿದ್ದ, 3-4. ಸಡನ್ನಾಗಿ ಸ್ಟಾಪ್ ಆಯಿತು. ಪನ್ನೀರ್ ತಿನ್ನಿ ಅಂತ ಹೇಳಿದ್ರಂತೆ. ಪನ್ನೀರ್ ಗ್ರೇವಿ ನೋಡ್ತಾನೆ ಇರ್ತೀರ, ಮಾಡ್ತಾ ಇರ್ತೀನಿ ಮನೆಯಲ್ಲಿ. ಸೊ ಇವನಿಗೆ ಡೈಲಿ ಏನು ಮಾಡೋನು ಅಂದರೆ, ಒಂದು ಹೋಟೆಲ್ ನೇಮ್ನ ತಗೊಳ್ಳೋದು ಬೇಡ, ಸೊ ನಮ್ಮಿಂದ ಯಾಕೆ ಅವರು ಬಿಸ್ನೆಸ್ ಹಾಳಾಗೋದು. ಒಂದು ಹೋಟೆಲ್ಗೆ ಹೋಗಿ ಅಲ್ಲಿ ಪನ್ನೀರ್ ಕಬಾಬ್ ತೊಗೊಂಬರ್ತಿದ್ದ. ಸೊ ನಾನ್ ವೆಜ್ ತಿನ್ನಂಗಿಲ್ವಲ್ಲ, ಪನ್ನೀರ್ ಕಬಾಬ್ನ ತೊಗೊಂಬರ್ತಿದ್ದ.
ನಮ್ಮನೆಯವ್ರು ಹೆಂಗೆ ಅಂತಂದರೆ ಹೊರಗಡೆ ಫುಡ್ಡೆಲ್ಲ ಅವ್ರೇನು ತಿನ್ನಲ್ಲ ಮೊದಲಿಂದನೂ ಹಾಗೆ. ಈ ಸ್ನ್ಯಾಕ್ಸು, ಈ ಪಾನಿಪುರಿ, ಗೋಬಿ ಮಂಚೂರಿ, ಮತ್ತು ಇನ್ನೇನೇನೋ ಎಲ್ಲ ಬರುತ್ತೆ ನೋಡು, ನೂಡಲ್ಸು, ಅದು ಏನೂ ತಿನ್ನಲ್ಲ, ಅಚ್ಚುಕಟ್ಟಾಗಿ ಮನೆ ಊಟ ಮಾಡ್ತಾರೆ. ಸೊ ಅದೇ ಹಾಗೆ ತಿಂತಾಯಿದ್ರು. ಈ ನಾನ್ ವೆಜ್ ಬಿಟ್ಟಿದ್ರಲ್ವ, ಸ್ವಲ್ಪ ಮನೆಯವ್ರಿಗೆ ಏನೋ ಆಸೆ ಆಗ್ತಿತ್ತೇನೋ, ರೋಹಿತ ತಂದಾಗ ಪಾಪ ಜಾಸ್ತಿನೂ ತಿಂತಿರ್ಲಿಲ್ಲ ಅವರು. ಒಂದೋ ಎರಡೋ ಪನ್ನೀರ್ ಕಬಾಬ್ ಅಲ್ವಾ ಅಂತ ಒಂದೋ ಎರಡೋ ತಿನ್ನೋರು ಪಾಪ. ಇವನು ದಿವ್ಸ ಬಿಟ್ಟು ದಿವಸ, 2 ದಿವ್ಸಕ್ಕೆ ಒಂದ್ಸಲ ತೊಗೊಂಬರೋ. ಸೊ ಇನ್ಫೆಕ್ಷನ್ ಯಾವತ್ತರಿಂದ ಆಯಿತು ಅಂತ ಹೇಳ್ತೇನೆ. ಹಿಂಗೆ ಹೊಟ್ಟೆ ನೋವು ಕಮ್ಮಿ ಆಗ್ತಾಯಿಲ್ಲ, ಲೂಸ್ ಮೋಷನ್ನು ಮಂತ್ರಾಲಯದಿಂದ ಬಂದು 4-5 ದಿವಸಕ್ಕೆ ಸ್ಟಾರ್ಟ್ ಆಯಿತು. ಏಂತಕ್ಕೆ ಈ ಥರ ಆಗ್ತಿದೆ, ಹೊಟ್ಟೆ ನೋವು ಕಡಿಮೆ ಆಗ್ತಿಲ್ವಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ರು. ಹೆಂಗೆ ನೋಡೋಣ, ಒಂದು ಸ್ಕ್ಯಾನಿಂಗ್ ಮಾಡಿಸ್ಬಿಡೋಣ ಕಣ್ರಿ, ಇವಾಗಿನ ಕಾಯಿಲೆಗಳು ಸುಮ್ಮನೆ ನೆಗ್ಲೆಕ್ಟ್ ಮಾಡೋಂಗಿಲ್ಲ ಅಂತ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಕೇಳಿದೆ. ಅವರು ಸ್ಕ್ಯಾನಿಂಗ್ ಬರ್ಕೊಟ್ರು. ಸೊ ಇನ್ಫೆಕ್ಷನ್ ಕಡಿಮೆ ಆಗ್ತಿಲ್ಲ ಅಂಕಲ್, ಸ್ಕ್ಯಾನಿಂಗ್ ಬರ್ಕೊಡ್ರಿ ಅಂತಂದ್ರೆ ಬರ್ಕೊಟ್ರು. ಸೊ ಹಿಂಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದು ನೋಡಿದ್ರೆ ಕರಳೆಲ್ಲ ಇನ್ಫೆಕ್ಷನ್ ಆಗಿದೆ. ಸೊ ಕರಳೆಲ್ಲ ಯಾಕೆ ಇನ್ಫೆಕ್ಷನ್ ಆಯಿತು ಅಂದ್ರೆ, ಆಮೇಲೆ ಅಲ್ಲಿಂದ ಏನಾದ್ರು ಹಿಂಗೆ ರೋಹಿತ್ತು ಆ ಹೋಟೆಲಿಂದ ತೊಗೊಂಬಂದು ತಿಂತಿದ್ನ ನೋಡ್ತಾಯಿದ್ರು. ಮತ್ತು ಕೆಲವೊಂದು ಸಲ ಆರ್ಡ್ರ್ ಮಾಡಿದಾಗ ಮನೆಗೆ ತಂದು ಕೊಡ್ತಾಯಿದ್ರು. ಸೊ ಅದು ಒಬ್ಬರು ನಮ್ಮ ಮನೆಯವ್ರಿಗೆ ಗೊತ್ತಿರೋರೆ ಏನಾದರೂ ಅಲ್ಲಿಂದ ತರ್ಸ್ಕೊಂಡು ತಿಂತಾಯಿದ್ರ ಅಂತ ಕೇಳಿದ್ರಂತೆ. ಹ್ಞೂ ಅಂತ ಅಂದ್ವಿ. ಹಿಂಗೆ ಪನ್ನೀರ್ ಕಬಾಬ್ ಏನೋ ತರ್ಸ್ಕೊಂಡು ತಿಂತಿದ್ವಿ ಅಂದರೆ, ಸೊ ಅವ್ರು ಹೇಳಿದ್ರು ಡೀಟೇಲಾಗಿ ಏನಂತ, ಈ ಸರ್ ಅಲ್ಲಿ ಹೇಗೆ ಅಂದರೆ ಒಳಗಡೆ ಎಲ್ಲ ನಾನು ಒಂದು ಸಲ ನೋಡಿದ್ದೀನಿ, ಡೇಟ್ ಎಕ್ಸ್ಪೈರ್ಡ್ ಆಗಿರೋಂಥ ಪನ್ನೀರು, ತುಂಬ ದಿನಗಳಿಂದ ಇಟ್ಟಿರೋಂಥ ಪನ್ನೀರು, ಇದನ್ನೆಲ್ಲ ಮಿಕ್ಸ್ ಮಾಡಿ ಪನ್ನೀರ್ ಗ್ರೇವಿ ಮಾಡ್ತಾರೆ. ಜೊತೆಗೆ ಪನ್ನೀರ್ ಕಬಾಬು, ಪನ್ನೀರ್ ಐಟಮ್ಸ್ ಎಲ್ಲ ಹಿಂಗೆ ಮಾಡ್ತಾರೆ. ಸೊ ಖಂಡಿತ ನಿಮ್ಗೆ ಇದರಿಂದನೇ ಇನ್ಫೆಕ್ಷನ್ ಆಗಿರೋದು, ಯಾಕೆಂದರೆ ನಾವೇ ಕಣ್ಣಾರ ನೋಡಿದ್ದೀವಿ ಹೋಟೆಲಲ್ಲಿ ಒಳಗಡೆ ಅಂತ ಹೇಳಿದ್ರು. ಸೊ ಅವ್ರಿಗೆ ಗೊತ್ತಿತ್ತು ನೋಡಿ, ನಾವು ಅದೇ ಹೋಟೆಲಿಂದ ತರಿಸ್ತಿದ್ವಿ ಅಂತ. ಸೊ ಗೊತ್ತಾಯಿತು, ಓ ಇದರಿಂದನೇ ಇನ್ಫೆಕ್ಷನ್ ಆಗಿರೋದು ನಮ್ಮ ಮನೆಯವ್ರಿಗೆ. ಯಾಕೆಂದರೆ ಮೆಡಿಸಿನ್ ಹಾಕಿದಾಗ ಕಡಿಮೆ ಆಗ್ತಿತ್ತು, ಮತ್ತೆ ರೋಹಿತ್ ಏನಾರು ತಂದಾಗ ಪಾಪ ಆಸೆಗೆ ಒಂದೋ ಎರಡೋ ತಿಂತಿದ್ರು, ಇನ್ಫೆಕ್ಷನ್ ಆಗ್ತಿತ್ತು ಮತ್ತೆ. ಸೊ ಗೊತ್ತಾಯಿತು ಪಕ್ಕಾ ಇದರಿಂದನೇ ಆಗಿರೋದು ಅಂತ ಹೇಳಿದ್ರು ಅವರು, ನನಗೆ ಗೊತ್ತಾಯಿತು. ಸೊ ನಮ್ಮ ಮನೆಯವ್ರಿಗೆ ಹೇಳಿದೆ, ನಮ್ಮ ಮನೆಯವರು ಹೇಳಿದ್ರು ನನಗೆ ಇದರಿಂದನೇ ಆಗಿರೋದು. ಸೊ ರೋಹಿತ್ ತಂದ ತಿಂದೆ ಒಂದೋ ಎರಡೋ, ಪಾಪ ತಿಂತಿರೋದೇ ಒಂದೋ ಎರಡಕ್ಕೂ ಇನ್ಫೆಕ್ಷನ್ ಆಗಿದೆ. ಸೊ ಒಂದು 3 ದಿವಸ ಮೆಡಿಸಿನ್ ಹಾಕಬೇಕು ಅಂತ ಈಗ ಒಂದು ಇದು ನೀಡ್ಲನ್ನ ಹಾಕಿ ಬಿಟ್ಟಿದ್ದಾರೆ ಕೈಗೆ. ನಿನ್ನೆ ಇವತ್ತು ನಾಳೆ 3 ದಿವಸ ಮೆಡಿಸಿನ್ ಹಾಕಬೇಕು ಅಂತ. ನನಗೆ ನಿಜ ಎಷ್ಟು ಭಯ ಆಗೋಗಿತ್ತು ಅಂದರೆ, ಅವ್ರಿಗೇನಾನ ಆಗ್ಬಿಟ್ರೆ ನನಗಂತೂ ತಡ್ಕೊಳಕ್ಕೆ ಆಗಲ್ಲ, ಅಷ್ಟೊಂದು ಬೇಜಾರಾಗ್ತಿರುತ್ತೆ. ಬೈತಾ ಇದ್ದೆ, ನೀವು ಯಾಕೆ ತಿನ್ನೋಕೆ ಹೋಗಿದ್ರಿ ಅಂತ. ಸೊ ಅವರು ಸ್ವಲ್ಪ ಸೂಕ್ಷ್ಮ, ಯಾಕೆಂದರೆ ಮುಂಚೆ ಎಲ್ಲ ಎಷ್ಟು ಹೊರಟು ಕೆಲಸ ಮಾಡೋರು ಏನೂ ಆಗ್ತಿರ್ಲಿಲ್ಲ. ಸ್ವಲ್ಪ ಬಿದ್ದು ಏಟಾದ್ಮೇಲೆ ಸ್ವಲ್ಪ ಸೂಕ್ಷ್ಮ ಆಗ್ಬಿಟ್ಟಿದ್ದಾರೆ. ಯಾಕೆಂದರೆ ಏನು ಹೊರಟು ಕೆಲಸ ಈ ಥರದ್ದೆಲ್ಲ ಎಲ್ಲ ಮಾಡಲ್ಲ ನೋಡಿ.
ಹಾಗಾಗಿ ಇನ್ಫೆಕ್ಷನ್ ಆಗಿದೆ. ಸೊ ಬೇಗ ವಾಸಿ ಆಗಿಬಿಟ್ರೆ ಸಾಕು ಮನೆಯವ್ರಿಗೆ. ಇನ್ನೊಂದು, ಇವತ್ತು ಶಾಪಿಂಗ್ ಹೋಗಿದ್ದೆ, ಅಂದರೆ ಗುಬ್ಬಿ ಟೌನ್ಗೆ. ಇವತ್ತು ಹೊಸ ಅಂಗಡಿಗೆ ಹೋಗಿದ್ದೆ. ಆ್ಯಕ್ಚುಲಾಗಿ ಆ ಅಂಗಡಿಗೆ ಹೋಗಿರೋದು ಫಸ್ಟ್ ಟೈಮ್, ಶಿವದರ್ಶಿನಿ ಅಂತ ಅಂಗಡಿ ಬಂದು. ಸೊ ಎಲ್ಲಿ ಬರುತ್ತೆ ಅಂದರೆ ರೈಲ್ವೆ ಸ್ಟೇಷನ್ ರೋಡಲ್ಲಿ ಶಿವ ಮೆಡಿಕಲ್ಲು ಮತ್ತು ಮಧ್ಯದಲ್ಲಿ ಒಂದು ರೋಡ್ ಇದೆ, ಅದು ಕಾಂಪ್ಲೆಕ್ಸ್ ಇದೆ ಒಳಗಡೆ. ಸೊ ಅದು ನನ್ನದು ಫ್ರೆಂಡು ರೂಪಾ ಅವ್ರದ್ದೇ ಕಾಂಪ್ಲೆಕ್ಸು. ಅದ್ರ ಪಕ್ಕದಲ್ಲಿ ಒಂದು ಶಿವದರ್ಶಿನಿ ಅಂತ ಒಂದು ಬ್ಯಾಂಗಲ್ ಸ್ಟೋರ್ ಇದೆ. ಅಲ್ಲಿ ಯಾರೋ ಫ್ರೆಂಡ್ ಹೇಳಿದ್ರು, ನನ್ನ ಫ್ರೆಂಡ್ ಅನಿತಾ ಹೇಳಿದ್ರು, ಅಲ್ಲಿ ತುಂಬ ಚೆನ್ನಾಗಿದೆ ಮುಖವಾಡ, ಏನೇನೋ ಹೊಸ ಹೊಸ ಐಟಮ್ಸ್ ಎಲ್ಲ ತರಿಸಿರ್ತಾರೆ ಹಬ್ಬಕ್ಕೆ, ತುಂಬ ಚೆನ್ನಾಗಿದೆ ನೋಡಿ ಅಕ್ಕ ಒಂದ್ಸಲ ಅಂತಂದರು. ಸರಿ ನೋಡೋಣ ಅಂತ ಹೋದೆ. ಅಂಗಡಿ ಆದರೂ ಕೂಡ ಈ ಜರ್ಮನ್ ಸಿಲ್ವರ್ಗೆ ತಂಜಾವೂರು ಪೇಂಟ್ ಮಾಡಿರೋದು ಈ ಥರದ್ದೆಲ್ಲ ಇದೆ, ತುಂಬ ಚೆನ್ನಾಗಿದೆ. ಈಗ ತಾನೇ ಜಸ್ಟ್ ಒಬ್ರದ್ದು ಕಮೆಂಟ್ ನೋಡಿದೆ, ಶ್ವೇತಾ ಅವರೇ ನೀವು ಬ್ಯಾಂಗ್ಳೂರಿಂದ ತೊಗೊಂಬಂದಂಥ ಮುಖವಾಡ ಸಿಗುತ್ತಾ ತುಮಕೂರಲ್ಲಿ ಗುಬ್ಬಿಲಿ ಅಂತ. ತಂಜಾವೂರು ಪೇಂಟ್ದಾದರೆ ಖಂಡಿತ ಗುಬ್ಬಿಲಿ ತುಮಕೂರಲ್ಲಿ ಎಲ್ಲ ಸಿಗ್ತಾ ಇದೆ. ಆದರೆ ನಿಮ್ಗೆ ಫೈಬರ್ ಮುಖವಾಡ ಬೇಕು ಅಂದರೆ ಖಂಡಿತ ಗುಬ್ಬಿಲಾಗಲಿ ತುಮಕೂರಲ್ಲಾಗಲಿ ಸಿಗಲ್ಲ, ನೀವು ಅಲ್ಲಿ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ಚಿಕ್ಕಪೇಟೆ, ಮಲ್ಲೇಶ್ವರಮ್ಮು ಈ ಜಾಗದಲ್ಲೆಲ್ಲ ಸಿಗುತ್ತೆ. ಸೊ ಎಲ್ಲ ಕಡೆ ಬಾಯಿ ಬಂದಂಗೆ ರೇಟ್ ಹೇಳ್ತಾರೆ. ಅದು ಬಿಟ್ಟರೆ ನಿಮಗೆ MS creation ಅಂತ ಒಂದು ವರಮಹಾಲಕ್ಷ್ಮಿಗೆ ಅಂತಲೇ ಪ್ರತಿ ವರ್ಷ ಒಬ್ಬರು ಸೇಲ್ ಥರ ಹಾಕ್ತಾರೆ ನೋಡಿ, ಅವ್ರ ಹತ್ರ ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ಸೊ ಅವ್ರ ವೀಡಿಯೋ ಬರ್ತಾ ಇರುತ್ತೆ ನೋಡಿ, ಬೇಕಿದ್ರೆ ಒಳ್ಳೊಳ್ಳೆ ಐಟಮ್ಸ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಆ ಐಟಮ್ಸ್ ಎಲ್ಲ ಸಿಗುತ್ತೆ. ಸೊ ಅದು ಏರಿಯಾ ಎಲ್ಲಿ ಬರುತ್ತೆ ಅಂತ ಖಂಡಿತ ನನಗೆ ಗೊತ್ತಿಲ್ಲ, ಬೇಕಿದ್ರೆ ನೀವು ಟೈಪ್ ಮಾಡಿ ನೋಡಿ ಸಿಗುತ್ತೆ, ಸರ್ಚ್ ಮಾಡಿ ನೋಡಿ ಇದರಲ್ಲಿ ಯೂಟ್ಯೂಬಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ನಮ್ಮ ಗುಬ್ಬಿನಲ್ಲಿ ಅಂದರೆ ಬೆಸ್ಟ್ ಕಲೆಕ್ಷನ್ ಅಂತಂದರೆ ಇವತ್ತು ನೋಡ್ಕೊಂಬಂದೆ, ತುಂಬ ಇಷ್ಟ ಆಯಿತು. ಅಲ್ಲಿ ನಾನು ಬ್ಯಾಂಗಲ್ಸ್ಗಳು ತೊಗೊಂಬಂದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹೇಳಬೇಕು ಅಂದರೆ ಬ್ಯಾಂಗಲ್ಸು ಪ್ರತಿ ಸಾರಿ ಅಂಗಡಿಗೆ ಹೋದಾಗ ಬೇರೆ ಬೇರೆ ಅಂಗಡಿಗೆ ಹೋಗುವೆ, ಎಲ್ಲ ಒಂದೇ ಥರ ಡಿಸೈನ್ಸ್ ತೋರಿಸೋರು, ನೋಡಿ ನೋಡಿ ಬೇಜಾರಾಗ್ಬಿಡೋದು. ಆದರೆ ಈ ಸಲ ನೋಡಿದೆ ಇವ್ರ ಶಾಪಲ್ಲಿ ತುಂಬ ವೆರೈಟೀಸು ಬಳೆಗಳಿದೆ. ಸೊ ಆ ಶಾಪ್ಗೆ ಹೋಗಿದ್ದೆ, ಆ ಶಾಪಲ್ಲಿ ಬ್ಯಾಂಗಲ್ಸು ಎಲ್ಲ ತುಂಬ ಚೆನ್ನಾಗಿದೆ ಆ ಶಾಪಲ್ಲಿ. ಸೊ ವೆರೈಟಿ ಬ್ಯಾಂಗಲ್ಸ್ ಇದೆ, ವೆರೈಟಿ ವೆರೈಟಿ ತುಂಬ ಚೆನ್ನಾಗಿದೆ. ಶಿವದರ್ಶಿನಿ I think name ಅನಿಸುತ್ತೆ. ವರಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಐಟಮ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಸುಜಿತ್ ಹಂಗೆ ಆಡಬಾರ್ದು, ಎಲ್ಲ ಆಡ್ಕೊಂತಾರೆ, ಸಿಗುತ್ತೆ, ಬೇಕಿದ್ರೆ ನೋಡಿ. ಸೊ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತೊಗೊಂಬಂದಿದ್ದೀನಿ ನೋಡಿ, ಚೆನ್ನಾಗಿದ್ಯಾ? ಗೋಲ್ಡ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಶಾಕ್ ಆಗ್ಬಿಡಿ, ಇದು ಗೋಲ್ಡ್ ಅಲ್ಲ. ಆ್ಯಕ್ಚುಲಿ ನಾನು ಆ ಶಾಪ್ಗೆ ಹೋಗಿದ್ನಾ, ಆ ಶಾಪಲ್ಲಿ ನಿಮಗೆ ಗೊತ್ತಿದೆ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ನ ನಾನು ಹಾಕಲ್ಲ ಯಾವತ್ತು, ಇಲ್ವೂ ಇಲ್ಲ, ರೀಲ್ಸ್ಗೆ ಅಂತ ಒಂದೋ ಎರಡೋ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಅಲ್ಲಿ ಇದು ಯಾಕೋ ತುಂಬ ಇಷ್ಟ ಆಯಿತು ಈ ಪ್ಯಾಟ್ರನ್ನು. ಸೊ ನೋಡಿದೆ, ಹಾಕ್ಕೊಂಡು ನೋಡಿದೆ, ಏನು ಇಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಸೊ ಎಲ್ಲರೂ ಹಾಕ್ತಾರೆ ನೋಡೋಣ, ಇದೊಂದು ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಇತ್ತು ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಗೋಲ್ಡ್ ಅಲ್ಲ ಸ್ನೇಹಿತರೆ, ಗೋಲ್ಡು ವರಮಹಾಲಕ್ಷ್ಮಿಗೆ ಇನ್ನೂ ಬೇರೆ ಪ್ಲ್ಯಾನ್ ಇದೆ, ಬರುತ್ತೆ ಆ್ಯಕ್ಚುಲಿ ಇನ್ನೊಂದು ವೀಕಲ್ಲಿ ಬರುತ್ತೆ, ನಾನು ನಿಮ್ಗೆ ತೋರಿಸ್ತೀನಿ ಹಬ್ಬದಷ್ಟರಲ್ಲಿ. ಸೊ ಈ ಪ್ಯಾಟ್ರನ್ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಆನೆಸ್ಟಾಗಿ ಹೇಳ್ತೀನಿ, ಇದು ಗೋಲ್ಡ್ ಅಲ್ಲ. ಇಯರಿಂಗ್ಸ್ ಇರಲಿಲ್ಲ ಇದ್ರದ್ದು, ಚಿಕ್ಕ ಚಿಕ್ಕದು ಎಲ್ಲೋ ಮಿಸ್ ಆಗಿದೆ ಮೇಡಮ್ ಅಂತಂದರು.
ಆ್ಯಕ್ಚುಲಾಗಿ ಅವರು ಕೂಡ ನನ್ನ ಬ್ಲಾಗ್ನ ನೋಡ್ತಾರೆ. ಅಕ್ಕ ನಾನು ಕೂಡ ನಿಮ್ಮ ಬ್ಲಾಗ್ನ ನೋಡ್ತೀನಿ ಅಂತಂದರು. ತುಂಬ ಖುಷಿ ಆಯಿತು. ಮೇನಾಗಿ ನೋಡಿ ಈ ಸರ ತುಂಬ ಇಷ್ಟ ಆಯಿತು ಸ್ನೇಹಿತರೆ ನನಗೆ. ಅದಕ್ಕೆ ಬೇಕಂತ ನೋಡೋಣ ಅಂತ ತೊಗೊಂಬಂದೆ. ನಮ್ಮ ಮನೆಯವರು ಹಾಕಲ್ಲ ಏನೂ ಇಲ್ಲ, ಏನಕ್ಕೆ ಸುಮ್ಮನೆ ಇದನ್ನೆಲ್ಲ ದುಡ್ಡು ಕೊಟ್ಟು ತಂದು ವೇಸ್ಟ್ ಮಾಡ್ತೀಯ ಅಂತ ಬೈತಾಯಿದ್ರು. ಇಲ್ಲ ನೋಡೋಣ ಈ ಸಲ ಸ್ಯಾರಿ ಮೇಲೆ ಹಾಕೋಣ, ಯಾವುದಕ್ಕಾದ್ರು ಚೆನ್ನಾಗಿ ಕಾಣಿಸುತ್ತೆ ಅಂತ ತಂದೆ. ಆ್ಯಕ್ಚುಲಾಗಿ ನಾನು ಹಾಕೋಕ್ಕೆ ಅಂತ ತರಲಿಲ್ಲ, ನಮ್ಮ ಮನೆಯವ್ರಿಗೆ ತಂದು ತೋರಿಸ್ದೆ ನೋಡಿ ಈ ಥರ ನೆಕ್ಸ್ಟ್ ಇಯರು ನನಗೆ ಚೀಟಿ ಅಮೌಂಟು ಏನಾದರೂ ಹಾಕಿದ್ರೆ ಈ ಸಲನೂ ಚೀಟಿ, ಸೊ ಈ ಥರ ಒಂದು ಪ್ಯಾಟ್ರನ್ ಮಾಡಿಸ್ಕೊಡಿ ನನಗೆ, ತುಂಬ ಚೆನ್ನಾಗಿದೆ ಈ ಥರ ಪ್ಯಾಟ್ರನಲ್ಲಿ ನನ್ನ ಹತ್ರ ಇಲ್ಲ, ಈ ಥರ ತಗೋಣ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ, ತೊಗೊಳ್ಳೋಣ ಕಣ್ರಿ ಈ ಥರ ಅಂತ. ಅದಕ್ಕೆ ಡಿಸೈನ್ಸ್ ತೋರ್ಸೋಕ್ಕೆ ಶಾಪ್ ಅವ್ರಿಗೆ ಅಂತ ಇದನ್ನು ತೊಗೊಂಬಂದಿದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಎಷ್ಟೋ ಪ್ಯಾಟ್ರನ್ಗಳನ್ನ ಈ ಥರ ಆರ್ಟಿಫಿಷಿಯಲ್ ನೋಡಿ ಅದನ್ನು ತೊಗೊಂಬಂದು ತೋರಿಸಿ ಚಿನ್ನದ ಮಾಡಿಸ್ಕೊಂಡಿದ್ದೀನಿ ನಾನು. ಸೊ ಅಷ್ಟು ಇಷ್ಟ ಆಗಿತ್ತು ನನಗೆ ಕೆಲವೊಂದು ಡಿಸೈನ್ಸ್ಗಳು. ಇದು ಕೂಡ ನನಗೆ ಅಷ್ಟೇ ಇಷ್ಟ ಆಯಿತು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ. ಸೊ ಒಂದು ನೋಡೋಣ ಎಷ್ಟು ಗ್ರಾಮಲ್ಲಿ ಆಗ್ಬೋದು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಪ್ಲ್ಯಾನ್ ಇಲ್ಲ, ಖಂಡಿತ ನೆಕ್ಸ್ಟ್ ಇಯರ್ ಏನಾದರೂ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತೋರಿಸಿ ಇವರಿಗೆ ಈ ಪ್ಯಾಟ್ರನಲ್ಲಿ ಮಾಡ್ಸೋದು ಜಾಸ್ತಿ ಗ್ರಾಮ್ ಆಗಲ್ಲ ಅನಿಸುತ್ತೆ ನೋಡಿ. ಹಾಕಿ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಏನಪ್ಪ ಇವಳು ಆರ್ಟಿಫಿಷಿಯಲ್ ಒಡವೆನ ಇಷ್ಟೊಂದು ಬಿಲ್ಡಪ್ಪಲ್ಲಿ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ. ಸೊ ಖಂಡಿತ ಇದರಲ್ಲಿ ನಾನು ಚಿನ್ನದ ಮಾಡಿಸ್ಕೋಬೇಕು ಅಂತಲೇ ಇದನ್ನ ತೊಗೊಂಬಂದಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಈ ಥರದ್ದೆಲ್ಲ ಇಷ್ಟಪಡಲ್ಲ. ಇದು ಪರ್ಲಲ್ಲಿದೆ ನನ್ನ ಹತ್ರ, ನೋಡಿದ್ದೀರ, ಪರ್ಲಲ್ಲಿ ನನ್ನ ಹತ್ರ ಇದೆ ಈ ಥರ. ನೋಡೋಣ ಈ ಪ್ಯಾಟ್ರನಲ್ಲಿ ಒಂದು ಮಾಡ್ಸೋಣ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿರ್ಬೇಕು ಈ ಥರ, ತುಂಬ ಗಾಳಿ ಗಾಳಿ ಥರ ಎಲ್ಲ ಇರಬಾರ್ದು. ಸೊ ಒಂದೇ ಒಂದಿತ್ತು. ಸೊ ಅದು ಅವ್ರ ಶಾಪಲ್ಲಿ ಈ ಥರ ಪ್ಯಾಟ್ರನ್ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಗುಬ್ಬಿಲಿ ಹೇಳಬೇಕು ಅಂದರೆ ಬೆಸ್ಟ್ ಕಲೆಕ್ಷನ್ ಇದೆ ಅವ್ರ ಅಂಗಡಿನಲ್ಲಿ. ಅಂಗಡಿ ಚಿಕ್ಕದಾದರೂ ಕೂಡ ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಏನು ಅಂದರೆ ನಮ್ಮ ಗುಬ್ಬಿಲಿ ಯಾರಾದರೂ ವ್ಯೂವರ್ಸ್ ನೋಡ್ತಾ ಇದ್ದರೆ ಯಾರಿಗಾದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಶಾಪ್ಗೆ ಹೋದೆ. ಒಳ್ಳೊಳ್ಳೆ ಪ್ಯಾಟ್ರನ್ ಇದೆ ಈ ಥರದ್ದೆಲ್ಲ ಏನಾದ್ರು ಬೇಕು ಅಂದರೆ ಬೇಕಿದ್ರೆ ತೊಗೊಂಬನ್ನಿ. ಮತ್ತು ಬಜೆಟ್ ಕೂಡ ಪರವಾಗಿಲ್ಲ, ಒಂದು ಬಜೆಟಲ್ಲಿ ಕೊಡ್ತಿದ್ದಾರೆ. ಒಂದು ರೇಟು ಎಲ್ಲ ಕಡಿಮೆ ಅಂತ ಅನ್ನಿಸ್ತು, ಪರವಾಗಿಲ್ಲ. ಸೊ ನೋಡಿ ಇದು ನನಗೆ ತುಂಬ ಇಷ್ಟ ಆಯಿತು. ನೋಡೋಣ ಯಾವಾಗಾರ ವೇರ್ ಮಾಡೋಣ, ಎಲ್ಲರೂ ಹಾಕ್ತಾರಲ್ಲ ನೋಡೋಣ ಅಂತ ತೊಗೊಂಬಂದೆ ನಾನು. ಇದು ಈ ಥರದ್ದೆಲ್ಲ ಇಲ್ದಿದ್ರೂ ಚಿಂತೆ ಇಲ್ಲ, ನಾನು ಆರ್ಟಿಫಿಷಿಯಲ್ ಹಾಕಲ್ಲ. ಇದು ಯಾಕೋ ಇಷ್ಟ ಆಯಿತು, ಇದನ್ನು ಗೋಲ್ಡಲ್ಲಿ ಮಾಡಿಸ್ಕೋಬೇಕು ನೆಕ್ಸ್ಟು ಅಂತ ತೊಗೊಂಬಂದಿದ್ದೀನಿ ಡಿಸೈನ್ಗೋಸ್ಕರ.
ನೋಡಿ, ಸುಜಿತ್ ಹೋಗಿ ಸ್ನಾನ ಮಾಡ್ತಿದ್ದಾನೆ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಮುದ್ದೆ ಎಲ್ಲ ಆದಮೇಲೆ ಊಟ ಗೀಟ ಮಾಡಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ ಸ್ನೇಹಿತರೆ.
ಯಪ್ಪ, ಹುಷಾರಿಲ್ಲ ಅಂದರೂ ಒಂದು ನಿಮಿಷ ಸುಮ್ಮನೆ ಕೂರಲ್ಲ ನಮ್ಮನೆಯವ್ರಂತೂ. ಯಪ್ಪ, ಹೇಳಿದ್ದು ಕೇಳಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಸುಮ್ಮನೆ ಕೂರೋದೇ ಇಲ್ಲ, ಸುಮ್ಮ ಮಲಗೋದು ಇಲ್ಲ, ಎಷ್ಟು ಹೇಳಿದ್ರು ಕೇಳೋದು ಇಲ್ಲ. ನಾನಂತೂ ಹೇಳಿ ಹೇಳಿ ಸಾಕಾಗಿ ಸುಮ್ಮನಾಗ್ಬಿಡ್ತೀನಿ. ಸೊ ಇದು ಶುಕ್ರವಾರದ ಒಂದು ವಿಡಿಯೋ ಮಿಸ್ ಆಗಿತ್ತು, ಸೊ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಒಂದೇ ಒಂದು ವಾಶ್ ಮಾಡೋದನ್ನು ಮರೆತು ಬಿಟ್ಟಿದ್ದೆ. ಅಂದರೆ ಈ ಬುದ್ಧನ ಪ್ರತಿಮೆ ನಮ್ಮ ಮನೆಯಲ್ಲಿ ನೋಡಿರ್ತೀರ. ಸೊ ತುಂಬ ವೆಯ್ಟ್ ಇದು, ನನ್ನ ಕೈಲಿ ಎತ್ತಕ್ಕಾಗಲ್ಲ. ಹಾಗೂ ಹಿಂಗೂ ಏನೋ ಕಷ್ಟ ಬಿಟ್ಕೊಂಡು ಎತ್ಕೊಂಬಂದು ಈ ಇನ್ನೇನು ಸ್ಕ್ರೀನ್ಗಳು, ಬೆಡ್ಶೀಟ್ಸು ಎಲ್ಲನೂ ವಾಶ್ ಮಾಡಾಯಿತು. ಏನೂ ವಾಶ್ ಮಾಡೋದಿಲ್ಲ. ಲಾಸ್ಟಲ್ಲಿ ಇನ್ನೊಂದು 3 ದಿವಸ ಇದೆ ಹಬ್ಬ ಅಂದಾಗ ಮ್ಯಾಟೆಲ್ಲ ತೆಗೆದು ವಾಶ್ ಮಾಡಬೇಕು. ಸೊ ಇದು ವಾಶ್ ಮಾಡಿದ್ದೆಲ್ಲ ಮುಗೀತು. ಸೊ ಅದಕ್ಕೆ ಇದನ್ನು ಕೂಡ ವಾಶ್ ಮಾಡಿಬಿಟ್ಟು ತೊಳೆದಿಟ್ಬಿಟ್ಟು ನಂತರ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿಬಿಡೋಣ, ಇವತ್ತು ಕ್ಲೀನ್ ಮಾಡಿಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಶುಕ್ರವಾರ ದಿವಸ ಈ ಬುದ್ಧನ ಪ್ರತಿಮೆನ ತೊಳೆದ್ಬಿಟ್ಟು ಹುಣಸೆ ಹಣ್ಣಿಂದ ಫಸ್ಟು ಹುಳಿ ಎಲ್ಲ ಹಚ್ಕೊತಾ ಇದ್ದೀನಿ, ಬ್ರಾಸ್ತಲ್ವ ಹಾಗಾಗಿ. ಆಮೇಲೆ ಸ್ವಲ್ಪ ಸಬೀನ ಹಾಕಿ ವಾಶ್ ಮಾಡಿಬಿಟ್ಟು ಒರೆಸಿ ಎತ್ತಿಟ್ಬಿಡ್ತೀನಿ. ನಂತರ ಇವೆರಡು ರೋಹಿತ್ ರೂಮ್ದು, ಈ ರೂಮ್ ಎರಡು ವಾಶ್ರೂಮ್ದು, ಈ ವಾಶ್ರೂಮು ಸ್ಕ್ರೀನ್ಗಳು, ಬೆಡ್ಶೀಟ್ಸು ಎಲ್ಲ ಒಗೆದು ಒಗೆದು ನೋಡಿ ಅಲ್ಲಿ ಫ್ಲೋರಿಂಗ್ ಹೆಂಗೆ ಆಗ್ಬಿಟ್ಟಿದೆ ಅಂತ. ಒಂದೇ ಸಲ ಲಾಸ್ಟಲ್ಲಿ ತೊಳೆದು ಬಿಡೋಣ ಅಂತ ಹಾಗೆ ಬಿಟ್ಬಿಟ್ಟಿದ್ದೆ.
ಹಾಗಾಗಿ ಇರಾ ಬರ ಅವೆಲ್ಲ ಈ ವಾಷಿಂಗ್ ಮಿಷಿನ್ಗೆ ಹಾಕಿ ರುಬ್ಬಿ ಕ್ಲೀನ್ ಮಾಡಿದ್ದಾಗೋಗಿದೆ. ಸೊ ಇನ್ನೇನಿಲ್ಲ, ಇದೊಂದು ಕ್ಲೀನ್ ಮಾಡಿ ಇಟ್ಬಿಟ್ಟು ಎರಡು ವಾಶ್ರೂಮು ಇವತ್ತು ಕ್ಲೀನ್ ಮಾಡಿ ಹಬ್ಬದ ಕೆಲಸನ ಮುಗಿಸ್ಬಿಟ್ಟೆ ಶುಕ್ರವಾರ. ಸೊ ಏನು ಅಂತಂದರೆ ನನಗೆ ಫ್ಲೋರಿಂಗ್ ಕ್ಲೀನ್ ಮಾಡೋವರೆಗೂ ಸಮಾಧಾನ ಇಲ್ಲ. ಸೊ ಏನು ಗೊತ್ತಾ, ಇದೆಲ್ಲ ವೆಯ್ಟ್ ನನಗೆ ಎತ್ತಕ್ಕಾಗಲ್ಲ. ವರ್ಷಕ್ಕೆ ಒಂದೇ ಬಾರಿ ಕ್ಲೀನ್ ಮಾಡೋದು ಇದನ್ನು. ಯಾಕೆ ಅಂದರೆ ಏನೇ ಆಗಲಿ ಸಿಸೇರಿಯನ್ ಆದಮೇಲೆ ಸ್ವಲ್ಪ ಮೊದಲಷ್ಟು ಸ್ಟ್ರೆಂತ್ ಇಲ್ಲ ಅಂತ ನನಗೆ ಅನಿಸುತ್ತೆ. ಏನೇ ಆದರೂ ಕೂಡ ಮನುಷ್ಯನಿಗೆ ದೇಹದ ಯಾವುದೇ ಭಾಗದಲ್ಲಿ ಒಂದು ಆಪ್ರೇಷನ್ ಅಂತ ಆಯಿತು ಅಂತಂದರೆ, ಯಾವುದೇ ಭಾಗ ಆಗಿರ್ಬೋದು, ಸೊ ಒಂದು ಆಪ್ರೇಷನ್ ಅಂತ ಆಯಿತು ಅಂತಂದರೆ ನಿಜವಾಗ್ಲೂ ಮೊದಲಿದ್ದಷ್ಟು ಸ್ಟ್ರೆಂತು ಆ ಮನುಷ್ಯನಿಗೆ ಆಪ್ರೇಷನ್ ಆದಮೇಲೆ ಅಷ್ಟೊಂದು ಸ್ಟ್ರೆಂತ್ ಇರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅದಕ್ಕೆ ಹಿಂದಿನ ಕಾಲದಲ್ಲೆಲ್ಲವೂ ಕೂಡ ನಾರ್ಮಲ್ ಡೆಲಿವರಿನೇ ಜಾಸ್ತಿ ಸಜೆಸ್ಟ್ ಮಾಡ್ತಾಯಿದ್ರು ದೊಡ್ಡವರೆಲ್ಲರೂ ಕೂಡ. ಯಾಕೆಂದರೆ ಆಪ್ರೇಷನ್ ಆದಮೇಲೆ ಅಷ್ಟು ಹೆಣ್ಮಕ್ಳಿಗೆ ಸ್ಟ್ರೆಂತ್ ಇರಲ್ಲ ಅಂತ. ಸೊ ಈಗಿನ ಕಾಲದಲ್ಲಿ ಗೊತ್ತೇ ಇದೆ, ಎಲ್ಲೋದ್ರೂ ಸಿಸೇರಿಯನ್ನೇ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ವೆಯ್ಟ್ ಎಲ್ಲ ನನಗೂ ಕೂಡ ಎತ್ತಕ್ಕಾಗಲ್ಲ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ.
ಇವತ್ತಿನ ಬ್ಲಾಗು ನಿಮಗೆ
ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.